Happy birthday to you. ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋನು ಬರ್ರಿ. ಇವತ್ತು ರವಿವಾರ, ಬೆಳಗ್ಗೆ ಟೈಮ 8:30 ಆಗೈತೆ ನೋಡ್ರಿ. ಇವತ್ತಂತೂ ಕೆಲಸ ಲೇಟನ ಆಯಿತು. ಯಾಕಂದ್ರೆ ನಿನ್ನೆ ಅರ್ಬಿ ತೊಳೆದಿತ್ತಿಲ್ಲ ರೀ. 2 ದಿವ್ಸಿನ ಅರ್ಬಿ ಎಲ್ಲ ತೊಳೆದು ಬರಟ್ಕಿನೇ ಆ ಟೈಮ್ 8:30 ಆಗೇ ಹೋಗಿತ್ತು. ಮತ್ತು ಬಂದ ಕೂಡಲೇ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಇನ್ನು ಬೀಟ್ರೂಟ ಜ್ಯೂಸ್ ಮಾಡಿಟ್ಟಿದ್ರು ನಮ್ಮ ಮನೆಯವರು. ನಮ್ಮ ಮನೆಯವ್ರಿಗೆ ಹೇಳಿದ್ದೆ, ಬೀಟ್ರೂಟ ಮತ್ತು ಬೆಟ್ಟದ ನೆಲ್ಲಿಕಾಯಿ ಹಾಕಿಬಿಟ್ಟು ಜ್ಯೂಸ್ ಮಾಡಿಡ್ರಿ ಅಂತೇಳಿ. ಹಾಗಾಗಿ ಅವರು ರೆಡಿ ಮಾಡಿಟ್ಟಿದ್ರು. ಈಗ ತನು ಸೋಸಿ ಕೊಟ್ಲು, ನಾನು ಜ್ಯೂಸ್ ಕುಡಿದು ನಮ್ಮ ಮನೆಯವ್ರಿಗೆ ಜ್ಯೂಸ್ ಕೊಟ್ಬಿಟ್ಟು ಇನ್ನೇ ನಾನು ಇಡ್ಲಿ ಮಾಡ್ಬೇಕಂತ ಹಿಟ್ಟು ರುಬ್ಬಿಟ್ಟಿದ್ದೆ ಅಲ್ರಿ. ಅದನ್ನ ಟೈಮ್ ಐತಲ್ಲ, ಅಂದ್ರೆ 8:30 9 ಗಂಟೆ ಹಾಕಿ ಬಂದಿತ್ತು. ಅದನ್ನ ತುಂಬಿಬಿಟ್ಟು ಚೆಲ್ಲಾಕತ್ತಿತ್ತು, ಅಂದ್ರೆ ಉಬ್ಬಿಬಿಟ್ಟು ಚೆಲ್ಲಾಕತ್ತಿತ್ತು. ಹಂಗಾಗಿ ಅದನ್ನ ಮಿಕ್ಸ್ ಮಾಡಿಟ್ರಾಯ್ತು. ಇಲ್ಲಾಂದ್ರೆ ಅದು ಮತ್ತೆ ಹಂಗೆ ಜಾಸ್ತಿ ಚೆಲ್ಲಾಕ ಸ್ಟಾರ್ಟ್ ಆಗೋದ್ರಿ ಅದನ್ನ ಮಿಕ್ಸ್ ಮಾಡ್ಲಿಕ್ಕಂದ್ರೆ. ಹಾಗಾಗಿ ಮಿಕ್ಸ್ ಮಾಡಿಟ್ರಾಯ್ತಂತ ಒಂದು ಒಂದು ಮಿಕ್ಸ್ ಮಾಡಿಟ್ರಾಯ್ತು. ಮತ್ತು ಅದು ಚೆಲ್ಲಂಗಿಲ್ಲ ರೀ. ನಾವು ಹಂಗೆ ಇಟ್ಬಿಟ್ರೆ ಎಲ್ಲ ಪೂರ್ತಿ ಕೆಳಗಡೆನೇ ಚೆಲ್ಬಿಡುತ್ತೆ. ಅದನ್ನೆಲ್ಲ ಮಿಕ್ಸ್ ಮಾಡಿ ಇಟ್ಬಿಟ್ಟು ನಾನೀಗ ಸಾಂಬಾರು ಮತ್ತು ಚಟ್ನಿ ವಡ ಮಾಡೋಕೆ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಅಂದರೆ ಇವತ್ತು ಉಳ್ಳಾಗಡ್ಡಿ ಸಾಂಬಾರು ಮತ್ತು ಮೊಸರು ಚಟ್ನಿ ಮಾಡ್ತೀನಿ. ಹಾಗಾಗಿ ಮತ್ತು ವಡ ಮಾಡೋಕೆ ಶುಂಠಿ ಮತ್ತು ಮೆಣಸಿನ್ಕಾಯಿ ಎಲ್ಲ ಸಣ್ಣಗೆ ಕಟ್ ಮಾಡಿ ಇಟ್ಕೋಬೇಕಾಗುತ್ತೆ ರೀ. ಹಾಗಾಗಿ ನಾನು ಶುಂಠಿನ ಈ ರೀತಿ ತೆಳ್ಳಗಾಗಿ ಹೆರ್ಚ್ಕೊಂಡ್ಬಿಟ್ಟು ಸಣ್ಣ ಸಣ್ಣ ಪೀಸ್ ಮಾಡಿ ಕಟ್ ಮಾಡಿ ಹಾಕಬೇಕಾಗುತ್ತೆ. ಅಂದ್ರೆ ದಪ್ಪಾಗಿ ಮಾಡಿ ಹಾಕಿಬಿಟ್ರೆ ಏನಿರ್ತದೆ ರೀ, ಅದು ತಿನ್ನೋ ಮುಂದಾಗ ಬಾಯಿ ಸಿಕ್ಕ ತಕ್ಷಣ ಖಾರ ಜಾಸ್ತಿ ಅನಿಸುತ್ತೆ. ಹಾಗಾಗಿ ಶುಂಠಿ ಆಗಲಿ ಮತ್ತು ಮೆಣಸಿನ್ಕಾಯಿ ಆಗಲಿ ಸ್ವಲ್ಪ ಆದಷ್ಟು ಸಣ್ಣಗೆ ಕಟ್ ಮಾಡಿ ಹಾಕಬೇಕು. ಹಾಗಾಗಿ ಶುಂಠಿ ಮತ್ತು ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಎಲ್ಲನೂ ಕಟ್ ಮಾಡಿ ಇಟ್ಕೊಳಕಂತಿದ್ರೆ. ಮತ್ತು ಸಾಂಬಾರು ಮಾಡೋಕೆ ಉಳ್ಳಾಗಡ್ಡಿ ಅಷ್ಟೇ ಕಟ್ ಮಾಡಿ ಇಟ್ಟಿದ್ದೀನಿ. ಟೊಮೊಟೊ ಮತ್ತು ಮಿಕ್ಸಿಗೆ ಹಾಕಿಬಿಟ್ಟು ಸಾಂಬಾರು ಮಾಡ್ಕೊಳಕ್ಕೆ ರೆಡಿ ಮಾಡ್ಕೊತೀನಿ. ಈಗ ನಾನು ಅವನ್ನೆಲ್ಲ ಕಟ್ ಮಾಡಿ ಇಟ್ಬಿಟ್ಟು ಇನ್ನು ಸಾಂಬಾರು ಮಾಡೋಕೆ ಏನೈತಂದರೆ ಒಂದು ಗಡ್ಡಿಯಷ್ಟು ಬೆಳ್ಳುಳ್ಳಿನ ಸುಲಿದ್ಬಿಟ್ಟು ಹಾಕಿದ್ದೀನಿ. ಸಿಂಪಲಾಗಿ 5 ನಿಮಿಷ ಒಳಗಡೆ ಸಾಂಬಾರು ರೆಡಿ ಆಗುತ್ತೆ ರೀ ಇದು. ಈಗ ಒಂದು ಗಡ್ಡಿಯಷ್ಟು ಬೆಳ್ಳುಳ್ಳಿ ಮತ್ತು ಒಂದು 8ರಿಂದ 10 ಗೋಡಂಬಿ ಹಾಕಿದ್ದೀನಿ ರೀ. ಅಂದರೆ ಈ ಗೋಡಂಬಿ ಹಾಕೋದ್ರಿಂದ ಟೇಸ್ಟು ಇರುತ್ತೆ ಮತ್ತು ಸಾಂಬಾರು ಗಟ್ಟಿಯಾಗಿ ಬರುತ್ತೆ. ಹಾಗಾಗಿ ಗೋಡಂಬಿ ಮತ್ತು ಒಂದು ಸ್ವಲ್ಪ ಶುಂಠಿ ಮತ್ತು ಒಂದಿಷ್ಟು ಹಸಿ ಅರಿಶಿನ ಹಾಕಿದ್ದೀನಿ ರೀ. ಅಂದರೆ ನನ್ನ ಕಡೆ ಇತ್ತಂತೇಳಿ ಒಂದು ಸ್ವಲ್ಪ ಹಸಿ ಅರಿಶಿನ ಮತ್ತು ಶುಂಠಿನೂ ಕಟ್ ಮಾಡಿ ಹಾಕಿದ್ದೀನಿ. ಮತ್ತು ಒಂದು 5ರಿಂದ 6 ಟೊಮೊಟೊನ ಕಟ್ ಮಾಡಿಬಿಟ್ಟು ಹಾಕಿ ಅದನ್ನ ನೈಸಾಗಿ ಪೇಸ್ಟ್ ಮಾಡಿ ತೊಗೋಬೇಕ್ರಿ ಈ ರೀತಿ.
ಈಗ ಗೋಡಂಬಿ ಮತ್ತು ಟೊಮೊಟೊ ಹಾಕಿ ಅದನ್ನು ಪೇಸ್ಟ್ ಮಾಡಿ ರೆಡಿ ಮಾಡಿ ಇಟ್ಟಿದ್ದೀನಿ. ಅಂದರೆ ಸಾಂಬಾರು ಈ ರೀತಿ ಮಾಡಿಬಿಟ್ರೆ ಆಯಿತು, ಇಡ್ಲಿಗಾಗಲಿ ಅನ್ನಕ್ಕಾಗಲಿ ತಿನ್ಬೋದು. ಜಸ್ಟ್ 5 ನಿಮಿಷ ಒಳಗಡೆ ರೆಡಿ ಆಗುತ್ತೆ. ಬ್ಯಾಳೆ ಕುದಿಸೋದು ಎಲ್ಲ ಟೆನ್ಷನ್ ಇರಂಗಿಲ್ಲ ರೀ. ಇಡ್ಲಿ ಸಂಗಟ ಆಗಲಿ ದೋಸೆ ಸಂಗಟ ಆಗಲಿ ಈ ರೀತಿ ಸಾಂಬಾರು ಮಾಡಿಬಿಟ್ರೆ ಸಖತ್ತಾಗಿರುತ್ತೆ. ನಾನಂತೂ ಜಾಸ್ತಿ ಸಲ ಈ ರೀತಿ ಮಾಡ್ತೀನಿ. ನನ್ನ ಮಕ್ಕಳು ಉಳ್ಳಾಗಡ್ಡಿ ಸಾರು ಅಂತಾರೆ ಇದಕ್ಕೆ. ಈಗ ಅದನ್ನ ಸಾಂಬಾರ್ಗೆ ಏನೈತಲ್ರಿ, ಒಂದು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಜೀರಿಗೆ, ಸಾಸ್ವೆ ಮತ್ತು ಸ್ವಲ್ಪ ಇಂಗು ಹಾಕಿಬಿಟ್ಟು ಕರ್ಬೇವಿನ ಸೊಪ್ಪು ಹಾಕಿ ಇದೇನು ಪೇಸ್ಟ್ ಮಾಡಿ ಇಟ್ಟಿರ್ತೀವಲ್ರಿ, ಸಾರಿ ಉಳ್ಳಾಗಡ್ಡಿ ಹಾಕಿಬಿಟ್ಟು ಉಳ್ಳಾಗಡ್ಡಿ ಹುರ್ಕೊಂಡ್ಮೇಲೆ ಪೇಸ್ಟ್ ಮಾಡಿದ್ದು ಹಾಕಬೇಕಾಗುತ್ತೆ. ಈಗ ಹಿಂಗೆ ಕರ್ಬೇವಿನ ಸೊಪ್ಪು ಹಾಕಿದ್ಮೇಲೆ ಒಂದೆರಡು ಸಣ್ಣ ಉಳ್ಳಾಗಡ್ಡಿನ ಕಟ್ ಮಾಡಿ ಇಟ್ಟಿದ್ದೆ, ಉಳ್ಳಾಗಡ್ಡಿನೂ ಹಾಕಿಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಉಳ್ಳಾಗಡ್ಡಿ ಮೆತ್ತಗಾಗೋ ಮಟ್ಟ ಹುರ್ಕೋಬೇಕಾಗುತ್ತೆ ರೀ. ಈಗ ಉಳ್ಳಾಗಡ್ಡಿ ಮೆತ್ತಗಾದ್ಮೇಲೆ ಏನೈತಲ್ಲ ಸ್ವಲ್ಪ ಅರಶಿನ ಪುಡಿ ಮತ್ತು ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಖಾರದ ಪುಡಿ ಹಾಕಬೇಕಾಗುತ್ತೆ. ಖಾರದ ಪುಡಿ ಹಾಕಿಬಿಟ್ಟು ಚಲೋ ಹೊತ್ನಾಗೆ ಒಂದು ರೌಂಡ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಇದು ಪೇಸ್ಟ್ ಮಾಡಿ ಇಟ್ಟಿದ್ದ ಟೊಮೊಟೊ ಮತ್ತು ಗೋಡಂಬಿ ಪೇಸ್ಟ್ ಹಾಕಿಬಿಟ್ಟು ಚಲೋ ಹೊತ್ನಾಗೆ ಒಂದು ನಿಮಿಷ ಬೆನ್ಸ್ಕೋಬೇಕ್ರಿ. ಅಂದರೆ ಹಸಿ ವಾಸನೆ ಹೋಗೋ ಮಟ್ಟ ಒಂದು ನಿಮಿಷ ಮಿಕ್ಸ್ ಮಾಡ್ಕೊತ ಅದನ್ನ ಬೆನ್ಸ್ಕೊಂಡ್ಬಿಟ್ಟು ಇದಕ್ಕೆ ನಾವು ಸಾಂಬಾರ್ಗೆ ಎಷ್ಟು ನೀರು ಬೇಕಲ್ಲ ಅಷ್ಟು ನೀರು ಹಾಕಬೇಕು. ಅಂದ್ರೆ ನಮ್ಗೆ ಸಾಂಬಾರು ಸ್ವಲ್ಪ ತೆಳ್ಳಗೆ ಬೇಕಂದ್ರೆ ಸ್ವಲ್ಪ ಜಾಸ್ತಿ ನೀರು ಹಾಕ್ಬೋದು, ಇಲ್ಲ ನಮ್ಗೆ ಸ್ವಲ್ಪ ಗಟ್ಟಿ ಬೇಕಂದ್ರೆ ಸ್ವಲ್ಪ ನೀರು ಹಾಕ್ಬೋದು ರೀ. ನಾನಿಲ್ಲಿ ಮೀಡಿಯಮಾಗೆ ಮಾಡ್ಕೊಳಕತ್ತಿದ್ದು. ಆದಷ್ಟು ಇಡ್ಲಿ ಸಂಗಟ ಜಾಸ್ತಿ ಗಟ್ಟಿ ಸಾಂಬಾರಿದ್ರೆ ಅಷ್ಟೊಂದು ಸರಿ ಅನ್ಸಂಗಿಲ್ಲ. ಹಾಗಾಗಿ ನಾನು ಇಷ್ಟ ನೀರು ಹಾಕಿಬಿಟ್ಟು ಆಮೇಲೆ ಸ್ವಲ್ಪ ಹುಣ್ಸೆಹಣ್ಣು ಹಾಕಿದ್ದೀನಿ. ಅಂದ್ರೆ ಹುಳಿ ಇದ್ರೇ ಸಾಂಬಾರು ಟೇಸ್ಟ್ ಬರೋದು. ಹಾಗಾಗಿ ಒಂದು ಚಮಚದಷ್ಟು ಹುಣ್ಸೆಹಣ್ಣು ಹುಳಿ ಮತ್ತು ಸ್ವಲ್ಪ ಬೆಲ್ಲ ಹಾಕಿ ಚಲೋತ್ನಾಗ ಒಂದೆರಡು ಕುದಿ ಕುದಿಸ್ಕೋಬೇಕ್ರಿ. ಎರಡು ಕುದಿ ಕುದ್ದಾದ್ಮೇಲೆ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ರೆ ಸಿಂಪಲ್ಲಾಗಿರುವ ಉಳ್ಳಾಗಡ್ಡಿ ಸಾಂಬಾರು ರೆಡಿ ಆಗುತ್ತೆ ನೋಡಿರಿ. ಈ ರೀತಿ ಖಂಡಿತ ಒಂದು ಸಲ ನೀವು ಸಾಂಬಾರು ಟ್ರೈ ಮಾಡಿರಿ, ಸಖತ್ತಾಗಿರುತ್ತೆ. ಇಡ್ಲಿ ಸಂಗಟಂತೂ ಸಿಂಪಲ್ಲಾಗಿ ಚಟ್ನಿ ಇರ್ಲಿಕ್ಕೂ ನಡಿತೈತಿ, ಸಾಂಬಾರು ಒಂದು ಇಟ್ಬಿಟ್ರೆ ರೀ. ಈಗ ನಾನು ಸಾಂಬಾರು ರೆಡಿ ಮಾಡಿ ಇಟ್ಬಿಟ್ಟು ವಡ ಮಾಡೋಕ್ಕೆ ಹಿಟ್ಟನ್ನು ಕಲಸಿಡಾಕಂತೀನಿ ರೀ. ಏನು ನಾನು ಶುಂಠಿ ಮತ್ತು ಮೆಣಸಿನ್ಕಾಯಿ, ಕರ್ಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪೆಲ್ಲ ಏನು ಕಟ್ ಮಾಡಿ ಇಟ್ಟಿದ್ದೆಲ್ಲ. ಇವತ್ತು ಕೊಬ್ಬರಿ ಹಾಕಕ್ಕಂತಿಲ್ಲ ನಾನು ವಡ ಮಾಡಾಕ್ರಿ. ಬರೀ ಜೀರಿಗೆ, ಕೊತ್ತಂಬರಿ ಮತ್ತು ಶುಂಠಿ ಎಲ್ಲ ಹಾಕಿಬಿಟ್ಟು ಮೆಣಸಿನ್ಕಾಯಿ ಹಾಕಿ ಕಲಸಿ ಇಟ್ಟಿದ್ದೀನಿ. ಸೋಡಾ ಅದು ಯಾವುದೂ ಯೂಸ್ ಮಾಡೋಂಗಿಲ್ಲ ರೀ ನಾನು ಇಡ್ಲಿ ಮಾಡೋಕ್ಕಾಗಲಿ ಮತ್ತು ವಡ ಮಾಡೋಕ್ಕಾಗಲಿ. ಆಲ್ರೆಡಿ ನಾನು ಇಡ್ಲಿ ಯಾವ ರೀತಿ ಮಾಡ್ತೀನಿ ಮತ್ತು ವಡ ಯಾವ ರೀತಿ ಮಾಡ್ತೀನಿ ಅಂತ ರೆಸಿಪಿನ ಶೇರ್ ಮಾಡ್ಕೊಂಡಿದ್ದೀನಿ ರೀ. ಮತ್ತು ಫಸ್ಟ್ ಟೈಮ್ ನಾನು ಸಾಂಬಾರು ಮಾಡಿದ್ದು ಬೇರೆ ರೀತಿ ಇತ್ತು. ಇದು ಅಂತೂ ಸಿಂಪಲ್ಲಾಗಿ ಐತ್ರಿ, ಟೇಸ್ಟ್ ಅಂತೂ ಮಸ್ತ್ ಇರುತ್ತೆ. ಈಗ ಫಸ್ಟಿಗೆ ಒಂದು ರೌಂಡ ಇಡ್ಲಿ ಹಾಕಿಬಿಟ್ಟು ಅದನ್ನು ತೆಗೆದಿಟ್ಬಿಟ್ಟು ನೆಕ್ಸ್ಟ್ ರೌಂಡ ಅಂದರೆ ಅಷ್ಟು ಮಾಡಿಡಬೇಕು, ಮತ್ತು ಸುಮ್ಮನೆ ಯಾಕೆ ಇಡೋದಂತ ಎರಡು ಅಂದರೆ ಎರಡು ಡಬ್ಬಿ ಆಗಿತ್ತ ಇಡ್ಲಿದು, ಅದನ್ನ ರೆಡಿ ಮಾಡಿ ಬುಟ್ಟಿಗೆ ಹಾಕಿ ಇಟ್ಟಿದ್ದೀನಿ ರೀ. ಈಗ ವಡ ಅಷ್ಟು ರೆಡಿ ಮಾಡ್ಕೊಂಡ್ರೈತಂತ ವಡಾನು ಫ್ರೈ ಮಾಡಾಕಂತೀನಿ ನೋಡಿರಿ.
ಇನ್ನು ಮಸ್ತಾಗೆ ನಾಷ್ಟ ಮಾಡೋ ಕೆಲಸ, ಬಿಸಿ ಬಿಸಿ ವಡ ಮತ್ತು ಇಡ್ಲಿ, ಸಾಂಬಾರು, ಚಟ್ನಿ. ಸಿಂಪಲ್ಲಾಗಿದ್ರೂ ಟೇಸ್ಟ್ ಸಖತ್ತಾಗಿರುತ್ತೆ. ಅಂದ್ರೆ ಹೊರಗಡೆ ಹೋಗಿ ತಿನ್ನೋಕ್ಕಿಂತ ಮನೆಯೊಳಗೆ ಈ ರೀತಿ ಸಿಂಪಲ್ಲಾಗೆ ಮಾಡಿಬಿಟ್ರೆ ಆಯಿತು. ಅಂದ್ರೆ ನಾನು ಇಡ್ಲಿಗೆ ರುಬ್ಬ ಮುಂದಾಗ ಉದ್ದಿನಬೇಳೆ ಅದನ್ನೇ ಸ್ವಲ್ಪ ಜಾಸ್ತಿ ರುಬ್ಬಿಟ್ಟು ಎತ್ತಿ ಇಟ್ಟಿರ್ತೀನಿ. ಈ ರೀತಿ ಮಾಡಿದಾಗ ಎಂತೆಲ್ಲ ಕಮ್ಮಿ ಟೈಮ್ ಒಳಗೆ ಇಡ್ಲಿ, ವಡ, ಸಾಂಬಾರು, ಚಟ್ನಿ ಎಲ್ಲನೂ ಮಾಡ್ಕೋಬೋದು. ಒಂದೇ ಟೈಮ್ನ ಇಡ್ಲಿ, ವಡ, ಸಾಂಬಾರು, ಚಟ್ನಿ ಮಾಡಿಬಿಟ್ಟು ತಿನ್ಬೇಕಂತ ಎಲ್ಲರಿಗೂ ಆಸೆ ಇರುತ್ತೆ. ಟೈಮ್ ಜಾಸ್ತಿ ಹೋಗುತ್ತಂತ ಒಂದೇ ಮಾಡಿಬಿಡೋದಾಗುತ್ತೆ. ಈ ರೀತಿ ಮಾಡಿದಾಗ ಎಂತೆಲ್ಲ ಕಮ್ಮಿ ಟೈಮ್ ಒಳಗೆ ಎಲ್ಲನೂ ರೆಡಿ ಮಾಡ್ಬೋದು. ಆಲ್ರೆಡಿ ನಾನು ಯಾವ ರೀತಿ ಮಾಡ್ತೀನಿ ಮತ್ತು ಯಾವ ರೀತಿ ರೆಸಿಪಿನ ಅಂದರೆ ರೆಡಿ ಮಾಡ್ಕೊತೀನಿ ನಾನು ಆಲ್ರೆಡಿ ವಿಡಿಯೋನ ಶೇರ್ ಮಾಡಿದ್ದೀನಿ ರೀ, ಪ್ಲೀಸ್ ಚೆಕ್ ಮಾಡಿರಿ. ಈಗ ನಾಷ್ಟನೂ ಎಲ್ಲ ಮುಗೀತು ನೋಡಿರಿ. ನನ್ನ ಮಗಳದ ಕೆಲಸ ಏನು ಸ್ಟಾರ್ಟ್ ಆಗೈತೆ ನೋಡಿರಿ. ಮನ್ಯಾಗಿದ್ರೆ ಇದೇ ರೀತಿ ಏನಾದರೂ ಕಿತಾಪತಿ ಕೆಲಸ ಮಾಡ್ತಾನೆ ಇರ್ತಾಳು. ಇಲ್ಲ ಗೋಬಿ ಮಂಚೂರಿ ಮಾಡೋದು, ಇಲ್ಲ ಪಾನಿಪುರಿ ಮಾಡೋದು. ಇವತ್ತು ಕೇಕ್ ಮಾಡ್ತನಂತ ರೆಡಿ ಮಾಡ್ಕೊಳಕತ್ತಿದ್ಲು. ಯಾವ ರೀತಿ ಮಾಡ್ಬೇಕು ಮಮ್ಮಿ ಅಂತ ಕೇಳಾಕತ್ತಿದ್ಲು. ಈ ರೀತಿ ಸಿಂಪಲ್ಲಾಗೆ ಮಾಡಮ್ಮ ಅಂತ ಹೇಳಿದ್ದೆ ರೀ. ಅಂದರೆ ಇದಕ್ಕೆ ನಾವು ಮೊಸರು ಹಾಕಿಲ್ಲ ಮತ್ತು ಎಣ್ಣೆ ತುಪ್ಪ ಯಾವುದೂ ಹಾಕಿಲ್ಲ ರೀ. ಬರೀ ಒಂದು ಪ್ಯಾಕೆಟ್ ಬಿಸ್ಕೆಟು, ಒಂದು ಬಟ್ಲಷ್ಟು ಮೈದಾ ಹಿಟ್ಟು ಮತ್ತು ಒಂದೆರಡು ದಿವ್ಸಿನ ಹಾಲಿನ ಕೆನಿನ ಹಾಕಿಬಿಟ್ಟು ಮಾಡಿದ್ಲು. ಟೇಸ್ಟ್ ಅಂತೂ ಸಖತ್ತಾಗಿತ್ತು. ಅಂದರೆ ಇನ್ನೂ ಅದು ರೆಡಿ ಮಾಡ್ತಾಳಂದರೆ ಹಂಗೆ ತಿನ್ನಾಕ ಕೊಡಂಗಿಲ್ಲ ಅಂತ ಅದಕ್ಕಿನ್ನ ಚಾಕ್ಲೇಟ್ ತಂದುಬಿಟ್ಟು ಮ್ಯಾಲೆ ಚಾಕ್ಲೇಟನ್ನು ಕರಗಿಸ್ಬಿಟ್ಟು ಹಾಕಿ ಆಮೇಲೆ ಕೊಡ್ತೀನಿ, ಈಗ ಯಾರೂ ತಿನ್ನಬೇಡ್ರಿ ಅಂತ ಹೇಳಾಕತ್ತಿದ್ಲು. ಆಯ್ತವ, ಯಾವಾಗ ಕೊಡ್ತಿ ಕೊಡಂತ ನಾವು ವೇಟ್ ಮಾಡ್ತಾ ಇದ್ವಿ. ನೋಡ್ತಾ ಇದ್ರೇ ತಿನ್ಬೇಕನ್ಸಾಕತ್ತಿತ್ತು. ಭಾಳ ಸಾಫ್ಟಾಗಿನೂ ಬಂದಿತ್ತು. ಈಗ ಅಂಗಡಿಗೆ ಹೋಗ್ಬಿಟ್ಟು ಚಾಕ್ಲೇಟ್ ತಂದುಬಿಟ್ಟು ಈ ರೀತಿ ಅದು ಕೆಳಗಡೆ ನೀರು ಹಾಕಿ ಮ್ಯಾಲೊಂದು ಬೌಲ್ ಒಳಗೆ ಚಾಕ್ಲೇಟನ್ನು ಹಾಕಿಬಿಟ್ಟು ಅದನ್ನ ಕರಗಿಸ್ಬಿಟ್ಟು ಅದ್ರ ಮೇಲೆ ಹಾಕಿ ಕೊಡ್ನಂತ ಹೇಳಾಕತ್ತಿದ್ಲು. ಆಯ್ತವ, ನೀನು ರೆಡಿ ಮಾಡು, ನನ್ನ ಕೆಲಸ ನಾನು ಮಾಡ್ತೀನಂತೆ. ಬೆಳಗ್ಗೆ ಜಾಸ್ತಿ ಅರ್ಬಿ ಇದ್ದು ರೀ, ಎಲ್ಲ ಅರ್ಬಿ ತೊಳೆದ್ಬಿಟ್ಟು ಹಾಕಿದ್ದೆ. ಅವನ್ನೆಲ್ಲ ಇನ್ನು ತಂದು ಮಡ್ಚಿಡೋದು ನೋಡ್ರಿ ಕೆಲಸ. ಹೆಣ್ಮಕ್ಳಿಗಂತೂ ಇದೊಂದು ದೊಡ್ಡ ಕೆಲಸ ರೀ, ಅರ್ಬಿ ತೊಳೆದ್ಬಿಟ್ಟು ಮತ್ತೆ ಒಣಗಿಸಿ ತಂದು ಮಡ್ಚಿಡೋದು. ಜಾಸ್ತಿನೇ ಇದ್ದು, 2 ಬಕೆಟ್ ಮ್ಯಾಲೆ ಇದ್ದು ಅಷ್ಟೆಲ್ಲ ತೊಳೆದು ಹಾಕಿದ್ದೆ. ಈಗ ತಂದುಬಿಟ್ಟು ಮಡ್ಚಿಡಾಕಂತೀನಿ. ಅದೊಂದು ಕೆಲಸ ಮುಗೀತಂದ್ರೆ ಮತ್ತೆ ನಿವಾಂತ ಆಗುತ್ರಿ. ಮತ್ತು ಕತ್ಲೆ ಆಗ್ಬಿಟ್ರೆ ಹೊರಗಡೆಯಿಂದ ಅರ್ಬಿ ತರಕ್ಕೆ ಒಲ್ಲ ಅನ್ಸುತ್ತೆ. ಹಾಗಾಗಿ ಮತ್ತು ಹೊತ್ತು ಮುಳ್ಗೋಕ್ಕಿಂತ ಮುಂಚೆನೇ ತಂದುಬಿಟ್ರೆ ಬೆಸ್ಟ್ ಅಲ್ಲ ಅಂತ ತಂದು ಮಡ್ಚಿಡಾಕತ್ತಿದ್ದೆ. ನನ್ನ ಮಗಳಿದ್ರೆ ಈ ಕಡೆ ಫೈನಲಿ ಕೇಕ್ನು ರೆಡಿ ಮಾಡಿದ್ಲು. ಅಂದರೆ ಅದೇನು ಚಾಕ್ಲೇಟ್ ಕರ್ಗಿಸಾಕತ್ತಿದ್ಲಲ್ರಿ, ಅದನ್ನ ಚಾಕ್ಲೇಟ್ ಎಲ್ಲ ಕರಗಿಸ್ಬಿಟ್ಟು ಅದು ಕೇಕ್ ಮೇಲೆ ಹಾಕಿದ್ಲು. ಮತ್ತು ಬಿಸ್ಕೆಟ್ ಏನು ತಂದಿದ್ಲು ಅದನ್ನು ಬಿಸ್ಕೆಟನ್ನು ಈ ರೀತಿ ಮುರಿದ್ಬಿಟ್ಟು ಹಾಕಿದ್ಲು. ನೋಡೋಕೆ ಮಾತ್ರ ಚಲೋ ಅನ್ಸಾಕತ್ತಿತ್ತು, ಟೇಸ್ಟ್ನು ಚಲೋ ಇತ್ತು ರೀ. ಅದನ್ನ ಒಂದು ಸ್ವಲ್ಪ ಫ್ರಿಜ್ನಾಗ ಇಟ್ಟು ತಿನ್ನೋಣ ಮಮ್ಮಿ ಅಂತ ಹೇಳಾಕತ್ತಿದ್ಲು. ಆಯ್ತವ, ಯಾವಾಗ ಕೊಡ್ತಿ ಕೊಡಂತ ನಾವು ವೇಟ್ ಮಾಡ್ತಾ ಇದ್ವಿ. ಈಗಿದ್ರೆ ನಂದು ಡ್ಯೂಟಿ ಸ್ಟಾರ್ಟ್ ಆಗೈತೆ ನೋಡ್ರಿ. ಗರಂ ಮಸಾಲ ಮತ್ತು ಧನಿಯಾ ಪುಡಿ, ಜೀರಿಗೆ ಪುಡಿ, ಹಿಂಗಿನ ಪುಡಿ ಎಲ್ಲ ಮಾಡ್ಕೋದಿತ್ತು. ಹಾಗಾಗಿ ಅದನ್ನೇ ರೆಡಿ ಮಾಡಾಕತ್ತಿದ್ದೆ ರೀ. ಫಸ್ಟಿಗೆ ಗರಂ ಮಸಾಲ ಮಾಡೋಣಂತ ಆಲ್ರೆಡಿ ನಾನು ಎಲ್ಲ ಮಸಾಲಾನ ಹುರಿದ್ಬಿಟ್ಟು ಇಟ್ಟಿದ್ದೆ. ಅಂದರೆ ಜಸ್ಟ್ ಸಣ್ಣ ಉರಿ ಒಳಗೆ ಒಂದು 2-3 ನಿಮಿಷ ಹುರಿದ್ಬಿಟ್ಟು ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕಿ ಪುಡಿ ಮಾಡ್ಬೇಕ್ರಿ. ಆಲ್ರೆಡಿ ನಾನು ಗರಂ ಮಸಾಲ ಮತ್ತು ಧನಿಯಾ ಪುಡಿ ಯಾವ ರೀತಿ ಮಾಡ್ತಂತೇಳಿ ತೋರಿಸಿದ್ದೀನಿ. ಅಂದ್ರೆ ನಾವು ಹೋಲ್ ಮಸಾಲ ಏನಿರ್ತಾವಲ್ಲ ರೀ, ಧನಿಯಾ, ಜೀರಿಗೆ ಮತ್ತು ಪಲಾವ್ ಎಲೆ, ದಾಲ್ಚಿನ್ನಿ, ಲವಂಗ, ಕಾಳು ಮೆಣಸು, ಮೆಂತ್ಯ ಮತ್ತು ಶಾಜೀರ್ಗಿ, ಅದು ಕಲ್ಲುವ್ವ ಮತ್ತು ಏನು ಮಸಾಲ ಇರ್ತಾವಲ್ಲ ರೀ, ಏಲಕ್ಕಿ, ಕಾಡು ಏಲಕ್ಕಿ, ಸ್ಟಾರ್ ಹೂವು, ಅವನ್ನೆಲ್ಲ ತೊಗೊಂಡ್ಬಿಟ್ಟು ಸಣ್ಣ ಉರಿ ಒಳಗೆ ಚಲೋತ್ನಾಗ ಒಂದು ಸ್ವಲ್ಪ ಹುರ್ಕೊಂಬಿಟ್ಟು, ಅಂದ್ರೆ ಜಾಸ್ತಿ ಹೊತ್ಸಕ್ಕೆಲ್ಲ ಹೋಗ್ಬಾರ್ದು, ಜಸ್ಟ್ ಬಿಸಿ ಆಗ್ಬೇಕ್ರಿ ನೀಟಾಗಿ. ಅಷ್ಟು ತನಕ ಅದನ್ನ ಹುರಿದು ತಣ್ಣಗೆ ಮಾಡಿಬಿಟ್ಟು ಗರಂ ಮಸಾಲ ಈ ರೀತಿ ರೆಡಿ ಮಾಡ್ಕೋಬೇಕು. ಆಲ್ರೆಡಿ ನಾನು ಗರಂ ಮಸಾಲಕ್ಕೆ ಏನು ಹಾಕ್ತಂತೆ ಒಂದು ವಿಡಿಯೋದೊಳಗೆ ಶೇರ್ ಮಾಡಿದ್ದೀನಿ, ನೀವು ಪ್ಲೀಸ್ ಚೆಕ್ ಮಾಡಿರಿ. ಅಂದ್ರೆ ಬೇಕಾಗಿತ್ತಂದ್ರೆ ಗರಂ ಮಸಾಲ ಮನೆಯೊಳಗೆ ರೀ, ಅಂದ್ರೆ ಹೊರಗಡೆ ತರೋಕ್ಕಿಂತ ಮನೆಯೊಳಗೆ ಮಾಡೋದು ಬೆಸ್ಟ್ ರೀ. ಫ್ಲೇವರ್ ಅಂತೂ ಸಖತ್ತಾಗಿರುತ್ತೆ. ಮನೆಯೊಳಗೆ ಮಾಡ್ತಾಯಿದ್ರೆ ಫುಲ್ ಮನೆಯೆಲ್ಲ ಗರಂ ಮಸಾಲದು ಫ್ಲೇವರ್ ಅಷ್ಟು ಮಸ್ತ್ ಬರ್ತಾ ಇರ್ತೈತೆ ರೀ. ಮತ್ತು ಯಾವುದೇ ಅಡುಗೆಗೆ ಬಳಸೋದ್ರಿಂದ ಅಡುಗೆ ರುಚಿನೂ ಜಾಸ್ತಿ ಆಗುತ್ತೆ, ಮತ್ತು ಮನ್ಯಾಗ ಮಾಡಿದ್ದಂದ್ರೆ ಟೇಸ್ಟ್ ಇನ್ನೂ ಜಾಸ್ತಿ ಇರುತ್ತೆ ರೀ. ಇದ್ರಕ್ಕಿಂತ ಏನೈತಿಲ್ಲ ಕುಟ್ಬಿಟ್ಟು ಮಾಡಿಬಿಟ್ರೆ ಇನ್ನೂ ಬೆಸ್ಟ್ ಆಗುತ್ತೆ. ಆದ್ರೆ ಮನೆಯೊಳಗೆ ಈ ರೀತಿ ಸಿಂಪಲ್ಲಾಗಿ ಮಿಕ್ಸರ್ಗೆ ಹಾಕಿಬಿಟ್ಟು ಮಾಡ್ಕೋಬೋದು ಹೊರಗಡೆ ತರೋಕ್ಕಿಂತ ರೀ. ಅಂದ್ರೆ ಹೊರಗಡೆ ತಂದಿದ್ದೇನೈತಿಲ್ಲ ಭಾಳ ದಿವಸದಿಂದ ಮಾಡಿ ಇಟ್ಟಿರ್ತಾರೆ, ಹಾಗಾಗಿ ಸಿಂಪಲಾಗಿ ಈ ರೀತಿ ಮಾಡ್ಕೋಬೋದು. ಅದನ್ನ ಏನು ಹುರಿದಿದ್ದೆಲ್ಲ ಮಿಕ್ಸಿಗೆ ಹಾಕಿಬಿಟ್ರೆ ಆಯಿತು, ಜಸ್ಟ್ ಒಂದು ನಿಮಿಷ ಒಳಗಡೆ ಈ ರೀತಿ ಪೌಡ್ರ್ ರೆಡಿ ಆಗುತ್ತೆ. ಹಾಗಾಗಿ ಎಷ್ಟು ಮಸ್ತಾಗಿ ರೆಡಿಯಾಗಿತ್ತು. ಇನ್ನು ಧನಿಯಾನು ಏನು ಸ್ವಲ್ಪ ಬಿಸಿ ಮಾಡಕ್ಕೆ ಇಟ್ಟಿದ್ದೀರಿ ಅಂದರೆ ಎಲ್ಲನೂ ಅಷ್ಟೇ ಸಣ್ಣ ಉರಿ ಒಳಗೇ ಬಿಸಿ ಮಾಡ್ಕೋಬೇಕು. ಅಂದ್ರೆ ಜಸ್ಟ್ ಅದು ನಾವು ಮುಟ್ಟಿದ ತಕ್ಷಣ ಸ್ವಲ್ಪ ಬಿಸಿ ಅನ್ನಿಸ್ಬೇಕು, ಅಷ್ಟೋ ತನಕ ಅದನ್ನ ಬಿಸಿ ಮಾಡಿಕೊಂಡು ತಣ್ಣಗೆ ಮಾಡಿಬಿಟ್ಟು ಪುಡಿ ಮಾಡೋದ್ರಿಂದ ಏನೈತಿಲ್ಲ ಅದು ಜಲ್ದಿ ಹಾಳೂ ಆಗಂಗಿಲ್ಲ ರೀ, ಮತ್ತು ಅದು ಪುಡಿನೂ ಚಲೋತ್ನಾಗ ಆಗುತ್ತೆ. ಹಂಗೆ ಮಿಕ್ಸಿ ಮಾಡಕ್ಕೆ ಹೋದ್ರೆ ಏನೈತಿಲ್ಲ ಅದು ಜಲ್ದಿ ಪುಡಿ ಆಗಂಗಿಲ್ಲ ಅಂತ ಈ ರೀತಿ ಮಾಡೋದು. ಇಲ್ಲಾಂದ್ರೆ ಚಲೋತ್ನಾಗೆ ಒಂದು ದಿವಸ ಫುಲ್ ಬಿಸಿಲಿಗಿಟ್ಟು ಪುಡಿ ಮಾಡ್ಕೋಬೋದು. ಧನಿಯಾ ಪುಡಿ ಆಗಲಿ ಗರಂ ಮಸಾಲ ಆಗಲಿ, ಆದರೆ ಸ್ವಲ್ಪ ಬಿಸಿ ಮಾಡಿ ಮಾಡೋದ್ರಿಂದ ಬೆಸ್ಟ್ ಆಗುತ್ತಂತ ನಾನು ಇದೇ ರೀತಿ ಮಾಡೋದು. ಈಗ ನಾನು ಧನಿಯಾನು ಸ್ವಲ್ಪ ಬಿಸಿ ಮಾಡಿ ಪ್ಲೇಟಿಗೆ ಎತ್ತಿ ಇಟ್ಟಿದ್ದೀನಿ, ಮತ್ತು ಜೀರಿಗೆನೂ ಸ್ವಲ್ಪ ಬಿಸಿ ಮಾಡೋಕ್ಕೆ ಇಟ್ಟಿದ್ದೀನಿ ರೀ. ಅಷ್ಟೋ ತನಕ ಏನೈತಿಲ್ಲ ಇಂಗಿನ ಪುಡಿ ಅಷ್ಟು ಮಾಡ್ರೈತಂತ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಅಂದ್ರೆ ನಾನು ಹೊರಗಡೆಯಿಂದ ಇಂಗಿನ ಪುಡಿ ತರಕ್ಕೆ ಹೋಗಂಗಿಲ್ಲ, ಯಾವಾಗಲೂ ಇದೇ ರೀತಿ ರೀ ಮನೆಯೊಳಗನೆ ಇಂಗಿನ ಪುಡಿ ಮಾಡಿಬಿಟ್ಟು ಬಳಸೋದು. ಇದು ಫ್ಲೇವರು ಚಲೋ ಇರುತ್ತೆ, ಹಾಗಾಗಿ ಹೊರಗಡೆಯಿಂದ ತಂದಿದ್ದು ಅಷ್ಟೊಂದೇನು ಫ್ಲೇವರ್ ಸರಿ ಅನ್ಸಂಗಿಲ್ಲ ರೀ ನನಗೆ. ಇದು ಲಕ್ಷ್ಮಿ ಹಿಂಗ ಅಂದ್ರೆ ಕಾಳು ಹಿಂಗಂತೆ ಸಿಗುತ್ತೆ, ಇದು ಫ್ಲೇವರ್ ಮಸ್ತ್ ಇರುತ್ತೆ ನೋಡ್ರಿ. ನಾನು ಖಾರಕ್ಕೂ ಇದೇ ಹಿಂಗನ ಬಳಸೋದು. ಈಗ ಅದು ಮಿಕ್ಸಿಗೆ ಹಾಕಿಬಿಟ್ಟು ನಾನು ಇದಕ್ಕೆ ಒಂದು 20 ಗ್ರಾಮಷ್ಟು ಮೆಂತ್ಯನ ಹಾಕ್ತೀನಿ ರೀ. ಸ್ವಲ್ಪ ಬಿಸಿ ಮಾಡಿಬಿಟ್ಟು, ಅಂದರೆ ನಾವು ಒಗ್ಗರ್ಣೆಗೆ ಸ್ವಲ್ಪ ಇಂಗು ಮೆಂತ್ಯ ಪುಡಿ ಹಾಕಿಬಿಟ್ರೆ ಅದು ಫ್ಲೇವರ ಚಲೋ ಬರುತ್ತೆ. ಹಾಗಾಗಿ ಈಗ ನಾನಿದು ಒಂದು 60 ಗ್ರಾಮಷ್ಟು ಇಂಗು ತೊಗೊಂಡಿದ್ರೆ ಒಂದು 20 ಗ್ರಾಮಷ್ಟು ಮೆಂತ್ಯನ ಸ್ವಲ್ಪ ಬಿಸಿ ಮಾಡ್ಕೊಂಡ್ಬಿಟ್ಟು, ಅಂದ್ರೆ ಬಿಸಿ ಮಾಡಿಕೊಂಡು ತಣ್ಣಗಾದ್ಮೇಲೆ ಇದಕ್ಕೆ ಹಾಕಿಬಿಟ್ಟು ಅದನ್ನು ಪುಡಿ ಮಾಡಿ ಡಬ್ಬಿಗೆ ಹಾಕಿ ಇಟ್ಕೊತಿದ್ರಿ. ಕೆಲವೊಬ್ಬರು ಕೇಳಿದ್ರಿ ಹೋದ್ಸಲ ನಾನು ಇಂಗಿನ ಪುಡಿ ಮಾಡಿದಾಗ ಇಂಗಿನ ಪುಡಿ ಯಾವ ರೀತಿ ಮಾಡ್ತೀರಿ ತೋರಿಸ್ರಿ ಅಕ್ಕ ಅಂತೇಳಿ. ಹಾಗಾಗಿ ಇವತ್ತು ನಿಮ್ಮ ಸಂಗಟ ಶೇರ್ ಮಾಡ್ಕೊಳಕತ್ತಿದ್ದು. ಇಂಗು ಮತ್ತು ಮೆಂತ್ಯನ ಹಾಕಿಬಿಟ್ಟು ಮಿಕ್ಸಿಗೆ ಪೌಡ್ರ್ ಮಾಡ್ಕೊಂಡ್ರಾಯ್ತು. ಈ ರೀತಿ ಪೌಡ್ರ್ ಆಗುತ್ತೆ ನೋಡ್ರಿ. ಆಮೇಲೆ ಒಂದು ಏರ್ ಟೈಟ್ ಡಬ್ಬಿಗೆ ಹಾಕಿ ಇಟ್ಕೊಂಡ್ರಾಯ್ತು. ನಾನಿಲ್ಲಿ ಅದು ಮಸಾಲೆ ಎಲ್ಲ ಹಾಕಿರ್ತೀವಲ್ರಿ, ನಮ್ಗೆ ಹಾಕೋಕ್ಕೂ ಈಸಿ ಆಗುತ್ತೆ. ಹಾಗಾಗಿ ಇದು ಸಣ್ಣ ಸಣ್ಣ ಬಾಟಲ್ ಎಲ್ಲ ಬರ್ತಾವಲ್ಲ, ಅದು ಬಾಟಲ್ಗೆ ಹಾಕಿ ಇಡಾಕತ್ತಿದ್ದು.
ಈ ರೀತಿ ನೀವು ಮನ್ಯಾಗ ಹಿಂಗಿನ ಪುಡಿ ಮಾಡಿಬಿಟ್ಟು ಬಳಸೋದ್ರಿಂದ ಫ್ಲೇವರ್ ಚಲೋ ಇರುತ್ತೆ ಮತ್ತು ಆರೋಗ್ಯಕ್ಕೂ ಒಳ್ಳೇದ್ರಿ. ಹಿಂಗೆ ಬಳಸೋದು ಅಂದ್ರೆ ನಮ್ಮ ಜಾಯಿಂಟ್ ಪೇನಿಗೆ ಹಿಂಗೆ ಬಳಸೋದು ಚಲೋ ಅಂತಾರೆ. ಹಾಗಾಗಿ ಆ ರೀತಿ ರೆಡಿ ಮಾಡಿ ಇಟ್ಟಿದ್ದು ನೋಡಿರಿ. ಇನ್ನು ಧನಿಯಾನು ಹುರಿದು ಇಟ್ಟಿದ್ದಿಲ್ಲ, ಅದನ್ನು ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಪುಡಿ ಮಾಡಬೇಕು. ಅಂದ್ರೆ ಜಲ್ದಿ ಹಾಳಾಗಂಗಿಲ್ಲ ರೀ. ಕೆಲವೊಂದು ಸಲ ಏನೈತಿಲ್ಲ, ಧನಿಯಾ ಪುಡಿ ಜಾಸ್ತಿ ದಿವಸ ಇಟ್ಟಾಗ ಅದು ಹುಳ ಆಗೋ ಚಾನ್ಸ್ ಇರುತ್ತೆ. ಹಾಗಾಗಿ ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಪುಡಿ ಮಾಡೋದ್ರಿಂದ ಏನೈತಿಲ್ಲ ಹುಳ ಆಗಂಗಿಲ್ಲ. ಹಾಗಾಗಿ ನಾನು ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಪುಡಿನೂ ಮಾಡಿ ನೋಡಿರಿ. ಈ ರೀತಿ ಅಷ್ಟು ನೈಸಾಗೆ ಬಂದೈತಿ. ಮತ್ತು ಫ್ಲೇವರ್ ಅಂತೂ ಮಸ್ತ್ ಇರುತ್ತೆ ರೀ. ಯಾವುದೇ ಆಗಲಿ ಅಂದ್ರೆ ಮನ್ಯಾಗ ಮಾಡಿದ್ದ ಫ್ರೆಶ್ನೂ ಇರುತ್ತೆ ಮತ್ತು ನಾವೆಲ್ಲ ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಅದನ್ನ ಸ್ವಲ್ಪ ಬಿಸಿ ಮಾಡಿಬಿಟ್ಟು ಪುಡಿ ಮಾಡಿ ಇಡೋದ್ರಿಂದ ಏನೈತಿಲ್ಲ ಜಾಸ್ತಿ ದಿವಸ ಬಾಳಿಕೆನೂ ಬರುತ್ತೆ, ಫ್ಲೇವರು ಚಲೋ ಇರುತ್ತೆ. ನಾನು ಈ ರೀತಿ ಮಾಡ್ತೀನಿ, ನೀವು ಯಾವ ರೀತಿ ಮಾಡ್ತೀರಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಮತ್ತು ನೀವು ಹೊರಗಡೆಯಿಂದ ತರ್ತಿದ್ರಂದ್ರೆ ಮನೆಯೊಳಗೆ ಈ ರೀತಿ ಒಂದು ಸಲ ಖಂಡಿತ ಟ್ರೈ ಮಾಡಿರಿ. ಇದು ಕಾಸ್ಟ್ನೂ ಕಮ್ಮಿ ಆಗುತ್ತೆ, ಅಂದ್ರೆ ರೊಕ್ಕನೂ ಕಮ್ಮಿ ಆಗುತ್ತೆ ಮತ್ತು ಫ್ಲೇವರು ಚಲೋ ಇರುತ್ತೆ. ಅಂದ್ರೆ ನಾವು ಧನಿಯಾ ಮತ್ತು ಜೀರಿಗೆ ಒಂದು ಸಲ ತಂದು ಇಟ್ಕೊಂಡ್ಬಿಟ್ರೆ ಒಂದು 6 ತಿಂಗಳ ತನಕ ಆರಾಮ್ಸ್ರಿ ಮನ್ಯಾಗ ಬೇಕಂದಾಗ 1 ಕೆಜಿ ತಂದು ಇಟ್ಕೊಂಡ್ಬಿಟ್ರೆ ಪುಡಿ ಮಾಡ್ಕೋಬೋದು. ನಾನಂತೂ ಇದೇ ರೀತಿ ಮಾಡೋದು. ಈಗ ಇದ್ರ ಧನಿಯಾನು ಪುಡಿ ಮಾಡಿ ಡಬ್ಬಿಗೆ ಹಾಕಿ ಇಟ್ಟಿದ್ದೀನಿ ನೋಡಿರಿ. ಮತ್ತು ಜೀರಿಗೆನೂ ಏನು ಸ್ವಲ್ಪ ಬಿಸಿ ಮಾಡಿ ಇಟ್ಟಿದ್ದೆಲ್ಲ ಅದನ್ನು ಪುಡಿ ಮಾಡ್ಕೊಂಬಿಟ್ಟು ಡಬ್ಬಿಗೆ ಹಾಕಿ ಇಡಾಕತ್ತಿದ್ದು. ಜೀರಿಗೆ ಪುಡಿ ಸ್ವಲ್ಪ ಕಮ್ಮಿನೇ ಮಾಡ್ಕೊತಿದ್ರೆ, ಯಾಕಂದ್ರೆ ನಾನು ಧನಿಯಾ ಪುಡಿ ಮತ್ತು ಗರಂ ಮಸಾಲ ಜಾಸ್ತಿ ಯೂಸ್ ಮಾಡ್ತೀವಿ. ಜೀರಿಗೆ ಪುಡಿ ಏನಿತ್ತಲ್ಲ ಸ್ವಲ್ಪ ಕಡಿಮೆನೇ ಯೂಸ್ ಮಾಡಬೇಕು. ಯಾಕಂದ್ರೆ ಜೀರಿಗೆ ಪುಡಿ ಜಾಸ್ತಿ ಹಾಕಿದಾಗ ಅಡ್ಗೆ ಸ್ವಲ್ಪ ಕಹಿ ಜಾಸ್ತಿ ಬರುತ್ತೆ. ಅಂದ್ರೆ ಜಾಸ್ತಿ ಬಳಸಿದಾಗ ಏನೈತಲ್ಲ ಅದು ಅಡ್ಗೆ ಕಹಿ ಬರುತ್ತೆ. ಹಾಗಾಗಿ ಯಾವಾಗಲೂ ನಾವು ಒಂದು ಸ್ವಲ್ಪನೇ ಜೀರಿಗೆ ಪುಡಿ ಬಳಸಬೇಕಾಗುತ್ತೆ. ಅದಕ್ಕಾಗಿ ನಾನು ಕಮ್ಮಿ ಕ್ವಾಂಟಿಟಿ ಒಳಗೆ ರೆಡಿ ಮಾಡ್ಕೊತೀನಿ. ಅಂದ್ರೆ ಒಂದು 6 ತಿಂಗಳಿಗೆ ಆಗಷ್ಟು ಮಾಡ್ಕೊಳ್ಳೋಕ್ಕಿಂತ ಅಷ್ಟೇ 1 ತಿಂಗಳ 1.5 ತಿಂಗಳಿಗೆ ಆಗಷ್ಟೇ ಮಾಡ್ಕೊಂಡ್ಬಿಟ್ರೆ ಬೆಸ್ಟ್ ಅಲ್ಲ. ಫ್ಲೇವರ್ ಚಲೋ ಇರುತ್ತೆ ಮತ್ತು ಫ್ರೆಶ್ ಆಗಿರುತ್ತಲ್ರಿ ಭಾಳ ದಿವಸದಿಂದ ಮಾಡಿಟ್ಟು ಯೂಸ್ ಮಾಡೋಕ್ಕಿಂತ. ಈಗ ಅದು ಎಲ್ಲ ರೆಡಿ ಮಾಡಿ ತೆಗೆದು ಇಡಾಕಂತೀನಿ ನೋಡಿರಿ. ಇದೊಂದು ಕೆಲಸ ಮುಗೀತು. ಇನ್ನು ಅಡ್ಗೆ ಮಾಡೋಕೆ ಸ್ಟಾರ್ಟ್ ಮಾಡಬೇಕು. ಫಸ್ಟಿಗೆ ಇದ್ರೆ ತನು ರೆಡಿ ಮಾಡಿದ್ದು ಕೇಕ್ ತಿನ್ನೋ ಕೆಲಸ ಸ್ಟಾರ್ಟ್ ಆಗೈತೆ ನೋಡಿರಿ. ವೇಟ್ ಮಾಡ್ತಾಯಿದ್ವಿ ಯಾವಾಗ ಕೊಡ್ತಾಳೆ ಯಾವಾಗ ಕೊಡ್ತಾಳೆ ಅಂತೇಳಿ. ಫೈನಲಿ ತಂದ್ಬಿಟ್ಟು ಕಟ್ ಮಾಡಿ ಕೊಡಾಕತ್ತಿದ್ಲು. ತನೊಂದು ಬರ್ತಡೇ ಐತಂತೇಳಿ ನಾನು ರೇಗ್ಸಾಕತ್ತಿದ್ದೆ. ತನುಗಿದ್ರೆ ಹ್ಯಾಪಿ ಬರ್ತಡೇ ತನು ಅಂತ ಹೇಳಾಕತ್ತಿದ್ದೆ. ತನಗಂತೂ ಫುಲ್ ಖುಷಿ ಆಗ್ಬಿಟ್ಟಿತ್ತು. ಎಷ್ಟು ಖುಷಿ ಆಗಿತ್ತಂದ್ರೆ ಆಕೆ ಕುಣ್ದಾಡದಷ್ಟು ಖುಷಿ ಆಗಿಬಿಟ್ಟಿತ್ತು ರೀ. ಎಷ್ಟು ಟೇಸ್ಟ್ ಮಾಡಿದ್ದೀನಿ ನಾನಂತೂ ನೋಡಿರಿ, ನಿಮ್ಗೆ ಭಾರಿ ಮಾಡ್ತೀನಂತ ಹೇಳಾಕತ್ತಿದ್ಲು. ನಾನಿದ್ರೆ ನಾನೆಲ್ಲ ಹೇಳ್ಕೊಟ್ಟಿನಿ, ನೀನೇನು ಮಾಡಿಲ್ಲ ಅಂತ ನಾನು ರೇಗ್ಸಾಕತ್ತಿದ್ದೆ. ಫೈನಲಿ ಅವ್ರ ಪಪ್ಪಾನೂ ತಿಂದ್ಬಿಟ್ಟು ಏ ಭಾರಿ ಐತಂತೆ ಹೇಳಾಕತ್ತಿದ್ಲು. ನನಗೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು ರೀ. ಸೇಮ್ ನಾವು ಹೊರಗಡೆಯಿಂದ ಬ್ರೌನ್ ಕೇಕ್ ಏನು ತರ್ತೀವಲ್ಲ, ಅಂದ್ರೆ ಚಾಕ್ಲೇಟ್ ಕೇಕ್ ಏನು ತರ್ತೀವಲ್ಲ ಅದೇ ರೀತಿ ಟೇಸ್ಟ್ ಇತ್ತು.
ಹಾಗಾದ್ರೆ ಒಳಗಡೆ ಅಷ್ಟು ಮಸ್ತಾಗಿ ಬಂದೈತಿ, ಸಾಫ್ಟಾಗಿ. ಅಂದ್ರೆ ನಾವು ಇದಕ್ಕೆ ಯಾವುದೇ ರೀತಿ ಎಗ್ ಆಗಲಿ ಮತ್ತು ಎಣ್ಣೆ ಆಗಲಿ ಯಾವುದೂ ಬಳಸಿಲ್ಲ. ಒಂದು ಪ್ಯಾಕೆಟ್ ಬಿಸ್ಕೆಟು, ಒಂದು ಬಟ್ಲಷ್ಟು ಮೈದಾ ಹಿಟ್ಟು ಅಷ್ಟೇ ಬಳಸಿದ್ದು. ಫುಲ್ ನೋಡ್ರಿ ಖುಷಿ ಆಗ್ಬಿಟ್ಟು ಯಾವ ರೀತಿ ಮಾಡಾಕತ್ತಿದ್ಲು. ಮೂರೇ ಮಂದಿ ಅದನ್ನೆಲ್ಲ ತಿಂದ್ಬಿಟ್ಟು ಖಾಲಿ ಮಾಡಿಬಿಟ್ಟು ಅಷ್ಟೇ ಮಸ್ತಾಗಿತ್ತು ನೋಡ್ರಿ. ಅಂದ್ರೆ ಹೊರಗಡೆಯಿಂದ ತಂದಾಗ ಏನೈತಲ್ಲ, ಪಾಮ್ ಆಯಿಲ್ ಮಿಕ್ಸ್ ಮಾಡಿರ್ತಾರೆ ಮತ್ತು ಡಾಲ್ಡಾ ಮಿಕ್ಸ್ ಮಾಡಿರ್ತಾರೆ ಮತ್ತು ಅದು ಕ್ರೀಮ್ ಎಲ್ಲ ಮಾಡೋಕೆ ಏನೈತಲ್ಲ, ಡಾಲ್ಡಾ ಮತ್ತು ಶುಗರ್ ಹಾಕಿಬಿಟ್ಟು ರೆಡಿ ಮಾಡಿರ್ತಾರೆ. ಹಾಗಾಗಿ ಮನೆಯೊಳಗೆ ಸಿಂಪಲಾಗೆ ಈ ರೀತಿ ಮಾಡ್ಕೋಬೋದು. ನೆಕ್ಸ್ಟ್ ಏನೈತಲ್ರಿ, ಈ ಕೇಕ್ ಹೆಂಗೆ ರೆಡಿ ಮಾಡೀವಿ ಅಂತ ನಿಮ್ಮ ಸಂಗಟ ಶೇರ್ ಮಾಡ್ಕೊತೀನಿ. ಅಂದರೆ ಇನ್ನೊಂದು 2, 3, 4 ದಿವಸ ಒಳಗಡೆ ರೀ. ಯಾಕಂದರೆ ನೆಕ್ಸ್ಟ್ ಟೈಮ್ ಮಾಡೋಣ ಮಮ್ಮಿ ಅಂತ ಹೇಳಾಕತ್ತಿದ್ಲು. ಆಯ್ತಲ್ವ ಮಾಡೋಣ ಅಂತೇಳಿ ನಾನು ಹೇಳಿದ್ದೆ. ಈಗಿದ್ರೆ ಕೇಕ್ ತಿಂದು ಸ್ವಲ್ಪ ಹೊತ್ತು ಕುಂತ್ಬಿಟ್ಟು ಅಡ್ಗೆನೂ ಮಾಡಿ ಮುಗಿಸ್ದೆ ನೋಡ್ರಿ. ತನು ಇದ್ರೆ ಪಲ್ಯ ಮಾಡಿದ್ಲು, ನಾನಿದ್ರೆ ಚಪಾತಿ ಮಾಡಿದ್ದೆ. ಮತ್ತು ಶಾವ್ಗಿನ ಸ್ವಲ್ಪ ಕುದಿಸ್ಬಿಟ್ಟು ಅದಕ್ಕೆ ಹಾಲು ಸಕ್ಕರೆ ಹಾಕಿ ಇಟ್ಟಿದ್ದೆ, ನಮ್ಮ ಮನೆಯವ್ರಿಗೆ ಇಷ್ಟ ಆಗುತ್ತಂತೇಳಿ. ಬೆಳಗ್ಗೆ ಮಾಡಿದ್ದು ಸಾಂಬಾರನು ಇತ್ತಂತ ಈಗ ಮಸ್ತಾಗಿ ಪ್ಲೇಟ್ ರೆಡಿ ಮಾಡಿಕೊಂಡು ಊಟ ಸ್ಟಾರ್ಟ್ ಆಗೈತೆ ನೋಡ್ರಿ. ಕೆಲವೊಬ್ರು ಅಂತಾರೆ, ಏನು ಬರೀ ತಿನ್ನೋದ ತೋರಿಸ್ರಿ ಅಕ್ಕ ಅಂತ. ಮತ್ತು ಏನು ಕೆಲಸ ಇರೋದ್ರಿ, ಮಾಡೋದು ತಿನ್ನೋದು ನಮ್ಮ ಕೆಲಸ. ಮನೆಯೊಳಗೆ ಏನು ಬೇರೆದಿರಂಗಿಲ್ಲ, ಬರೀ ಕೆಲಸ ಮಾಡೋದು, ಮನೆ ಕೆಲಸ ಮತ್ತು ಅಡುಗೆ ಮಾಡೋದು, ತಿನ್ನೋದೇ ಕೆಲಸ ಅದೇ ಇರುತ್ತೆ. ಮತ್ತು ಅದೇ ತೋರಿಸ್ಬೇಕಾಗುತ್ತೆ. ಕೆಲವೊಬ್ಬರಿಗೆ ಬ್ಯಾಸರ ಅಂತ ಅನ್ನಿಸ್ತಾ ಇರ್ತೈತಿ. ಮತ್ತು ಏನು ಮಾಡೋದ್ರಿ, ಮನ್ಯಾಗ ಅದನ್ನೇ ಕೆಲಸ ಇರುತ್ತೆ, ಅದನ್ನೇ ನಾವು ನಿಮ್ಮ ಸಂಗಟ ಶೇರ್ ಮಾಡ್ಕೊತೀವಿ. ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿರಿ, ಮತ್ತೇನು ಹೇಳೋಕ್ಕಾಗಂಗಿಲ್ಲ. ಈಗಿದ್ರೆ ನಾನು ಪ್ಲೇಟ್ ರೆಡಿ ಮಾಡಿ ನಮ್ಮ ಮನೆಯವ್ರಿಗಿದ್ರೆ ಶಾವ್ಗಿ ಮತ್ತು ಹಾಲು ಹಾಕಿ ಕೊಟ್ಟಿದ್ದು, ಅಂದರೆ ಹಾಕಿಟ್ಟಿದ್ದು ಕೊಟ್ಬಿಟ್ಟು ನಾನು ಇನ್ನು ಊಟ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ನನ್ನ ಮಗಳಿಗೆ ಇನ್ನು ಬೆಳಗ್ಗೆಯಿಂದ ಇಡ್ಲಿ ತಿಂದ್ಬಿಟ್ರೂ ಸಾಕಾಗೇ ಇಲ್ಲ. ಅಂದರೆ ಬೆಳಗ್ಗೆ ಮಾಡಿದ ಇಡ್ಲಿ, ಸಾಂಬಾರು, ಚಟ್ನಿ ಹಾಗೆ ಐತಿ. ಅಂದರೆ ಸ್ವಲ್ಪ ಜಾಸ್ತಿನೇ ಮಾಡಿದ್ದಲ್ಲ, ಮನು ಇರ್ತಾನಂತೇಳಿ ಹಾಗಾಗಿ ಅವು ಇನ್ನೂ ಖರ್ಚಾಗಿ.
ಇಲ್ಲಿ ಐತಿ, ದಪ್ಪ ಐತಿ.
ಅದಪ್ಪ ಎಲ್ಲಿಂದ ಬಂದೈತ್ರಿ? ನಿನ್ನ ಹೊಟ್ಟೆ. ಹಾಂ.
ಎಲ್ಲಿ ತಳಗ್ ಹೋತ, ಮ್ಯಾಲ ಹೋತದ? ಎಲ್ಲಿ ಹೋತ?
ಬಾಗ್ಲ ತೆಗ್, ಮ್ಯಾಲ ಹೋಗ್ಯದ?
ಇಲ್ಲ.
ಹಾಂ, ಇಲ್ಲ, ಅಲ್ಲಿದ್ ಬಂದಿರ್ಬೇಕ್ರಿ ಅದು.
ಅಲ್ಲಿಂದ ಬಂದೈತಿ.
ಹಾಂ.
ಕುತ್ತಟ್ಟಿ ಹೋಗೈತಿ ಅಲ್ಲಿಂದ ಅಲ್ಲೇ.
ಹೋಗ್ಯದ ಬಾ. ಹೋಗೈತಳ. ಡಬ್ಬ್ಯಾಗ ಏನು ಕೂಡುತ್ತ ಬಾ ಊರ್ ಮಾಂತ ಅದನ್ನ ಬಂದು ತಿಂತೈತೆನ.
ಹಾಂ. ತನು ಇದ್ರ ಇಲಿಗೆ ನೋಡಿಬಿಟ್ಟು ಈ ರೀತಿ ಹೆದರಿಬಿಟ್ಟು ಕುರ್ಚಿ ಮೇಲೆ ಬಂದು ನಿಂತಾರೆ. ಅಂದ್ರೆ ಅದು ಬಾತ್ರೂಮಿಂದ, ಅಂದ್ರೆ ಮ್ಯಾಲೆ ಕಿಟಕಿ ಐತಿ ಸಣ್ಣದು, ಅದ್ರೊಳಗಿಂದ ಹಾಯ್ಸಿ ಬಂದೈತಿ ಬಾತ್ರೂಮ್ ಒಳಗೆ ರೀ. ಅಂದ್ರೆ ಅದು ಕೆಳಗಡೆ ಬಂದಿಲ್ಲ, ಮ್ಯಾಲೆ ಅಲ್ಲಿ ಕೂತಿತ್ತಂತ. ಅದನ್ನ ನೋಡಿಬಿಟ್ಟು ಓಡ್ಕೊಂತ ಬಂದು ಇಲ್ಲಿ ನಿಂತಿದ್ಲು. ಮತ್ತು ಅದು ಬಂದಂಗನ ವಾಪಸ್ ಹೋಗೈತಿ. ನಾನಿದ್ರೆ ಎದಕ್ಕೆ ಅಂಜಾಕತ್ತಿ ಅಂತೇಳಿ ಭಯಾಕತ್ತಿದ್ದೆ ರೀ. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಇದು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟು ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ. ನಮಸ್ಕಾರ ರೀ. ಮತ್ತೆ ಹೊಸ ವ್ಲಾಗ್ ಜೊತೆಗೆ ಸಿಗ್ತೀವಿ ರೀ.